ಕನಕದಾಸರ ಜಯಂತಿಯನ್ನು ಕೋಟೆನಾಡು ಚಿತ್ರದುರ್ಗದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಜಿಲ್ಲಾ ಪಂಚಾಯಿತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾ ಮತ್ತು ತಾಲೂಕು ಕುರುಬರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕನಕ ವೃತ್ತದಿಂದ ಜಿಲ್ಲಾ ಕುರುಬರ ಸಂಘದ ಕಚೇರಿಯವರೆಗೆ ವಿವಿಧ ಜನಪದ ಕಲಾ ತಂಡಗಳೊಂದಿಗೆ ಕನಕದಾಸರ ಭಾವಚಿತ್ರದ ಮೆರವಣಿಗೆ ನಡೆಸಲಾಯಿತು. ಇದೇ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಕನಕಶ್ರೀ, ಸೇವಾರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತಲ್ಲದೆ ಕನಕದಾಸರ ಚರಿತ್ರೆ ಮತ್ತು ಜ್ಞಾನಾಮೃತಸಾರ ಕೃತಿಗಳನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ congress ಮುಖಂಡ ಬಿ ಸೋಮಶೇಖರ್ ಪಾಲ್ಗೊಂಡಿದ್ದು, ಉಪಾಧ್ಯಾಯ ಹೋಟೆಲ್ನಿಂದ ಕನಕದಾಸ ಪ್ರತಿಮೆವರೆಗೆ ಸೋಮಶೇಖರ್ ಅವರನ್ನು ಬೈಕ್ ಜಾಥಾದ ಮೂಲಕ ಕರೆತಂದಿದ್ದು ವಿಶೇಷವಾಗಿತ್ತು.
ಇವರು ಈ ಬೈಕಲ್ಲಿ ಲೇಟ್ ಮಾಡ್ತಾರೆ, ಅಲ್ಲಿ ಹೋಗೋಕೆ ನಿಧಾನಕ್ಕೆ ಹೋಗ್ತಾರೆ ಈ ಬೈಕಲ್ಲಿ. ಬಾ ಮಾರುತಿ ನಮ್ಮ ಬ್ರದರ್ ಅಣ್ಣ ಬ್ರದರ್ ಅಳಿಯ ಬ್ರದರ್ ಟೀಮು ಜೋರೈತೆ.
ಅಣ್ಣ ಸರ್ಕಲ್ ಹಿಂದೆ ಸರ್ಕಲ್ ಅಣ್ಣ, ಹಿಂದೆ ಸರ್ಕಲ್, ಸ್ವಲ್ಪ ಹಿಂದೆ ಸರ್ಕಲ್ ಅಣ್ಣ, ಹಿಂದೆ ಸರ್ಕ, ಹಿಂದೆ ಸರ್ಕ, ಹಿಂದೆ ಅಣ್ಣ, ಹಿಂದೆ ಹತ್ತು ಗಂಟೆ ಟೈಮಿಗೆ ಬಂದ್ಬಿಟ್ಟಾರ ಅಣ್ಣ ಅಂತ.
ಇವರು ಈ ಬೈಕಲ್ಲಿ ಲೇಟ್ ಮಾಡ್ತಾರೆ, ಅಲ್ಲಿ ಹೋಗೋಕೆ ಅದಕ್ಕೆ ನಿಧಾನಕ್ಕೆ ಹೋಗ್ತಾರೆ ಈ ಬೈಕಲ್ಲಿ. ಬಾ ಮಾರುತಿ ನಮ್ಮ ಬ್ರದರ್ ಅಣ್ಣ ಬ್ರದರ್ ಅಳಿಯ ಬ್ರದರ್ ಟೀಮು ಜೋರೈತೆ.
ಅಣ್ಣ ಸರ್ಕಲ್ ಹಿಂದೆ ಸರ್ಕಲ್ ಅಣ್ಣ, ಹಿಂದೆ ಸರ್ಕಲ್, ಸ್ವಲ್ಪ ಹಿಂದೆ ಸರ್ಕಲ್ ಅಣ್ಣ, ಹಿಂದೆ ಸರ್ಕ, ಹಿಂದೆ ಸರ್ಕ, ಹಿಂದೆ ಅಣ್ಣ, ಹಿಂದೆ ಕನ್ನಡ ಟೈಮಿಗೆ ಬಂದ್ಬಿಟ್ಟಾರಣ್ಣ ಅಂತ.
ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಸಿದ್ದರಾಮಯ್ಯನವರಿಗೆ.